ತಾನ.
ಹ
ಮತ್ತ ಮೇಲಾಗಿ ಇದು ಗಡಿಗಿ ಸ್ಥಿರವಾದದಲ್ಲ.
ಅಲ್ಲಂತ ಹೇಳ್ತಾನಲ್ಲ.
ನೀವೊಂದು ಮುಡಚಟ್ಟ ಗಡಿಗೆ ಇದ್ದಂಗ ನೀ ಎದಕ್ಕೂ ಉಪಯೋಗ ಇಲ್ಲ ಅಂತ ಹೇಳತ್ಯ ಸುನ್ನಾಳ ಮಗ್ತುಮ ಕಾಕ.
ಇವ್ ಸುನಾಳದವ್ ಹೇಳ್ತಾನ ಹೇಳ್ತಾನ
ಈ ಪ್ರಥಮದೊಳಗ ಮುಡಚಟ್ಟೇನ ಹೆಣ್ಮಕ್ಳಿಗಿತ್ತನ?
ಇಲ್ಲ.
ತಳದಾಗ ಹೆಣ್ಮಕ್ಳಿಗೆ ಇದ್ದಿದ್ದಿಲ್ಲ.
ಯಾರಿಗಿತ್ತು?
ಪ್ರಥಮದೊಳಗ ನಿಮ್ಮ ದೇವಲೋಕದಾಗ ಇಂದ್ರ ದೇವಗಿತ್ತ.
ಹಾ, ಖರೆ ಐತಿ.
ಬಗಲಾಗ ಕೌಂದಿ ಕಟ್ಕೊಂಡ ತಿರುಗುತ್ತಿದ್ಯೋ ನನ್ನ ತಂಗಳ ತುಕಡಿಯೇ.
ಕೇಳು ತಮ್ಮ.
ಬಗಲಾಗ ಕೌಂದಿ ಕಟ್ಕೊಂಡ ತಿರುಗುತ್ತಿದ್ದಿ. ಆದಿಶಕ್ತಿ ಹೇಳ್ತಾಳೆ, ಏ ಇಂದ್ರ, ಏನು ಇದ ಬಗಲಾಗ ಕೌಂದಿ ಕಟ್ಕೊಂಡ ತಿರುಗಲಾಕತ್ತಿದಿ, ಏನು ನಿನ್ನ ಅವತಾರ?
ಹಾ, ಏನ್ ಸೋರ್ಗೋ ತಿರ್ಗಾಡ್ತೀವೋ? ಹೌದ.
ಪಾಲ ಹಂಚನು ನಾಲ್ಕು ಭಾಗ ಮಾಡುನು ಕೂಡ ಅಂದಾಗ ನಾಲ್ಕು ಪಾಲು ಮಾಡ್ಬೇಕಾತ.
ಅವಾಗ ಏನಾಯ್ತು? ಹಾ, ನಾಲ್ಕು ಬಾಲ ಹೆಂಗ್ ಮಾಡ್ದ?
ಒಂದ ಪಾಲ ನೀರಿಗೆ ಕೊಟ್ರ, ಒಂದ ಪಾಲ ಭೂಮಿಗೆ ಕೊಟ್ರ, ಒಂದ ಪಾಲ ಗಿಡಕ್ಕೆ ಕೊಟ್ರ, ಇನ್ನೊಂದು ಪಾಲ ಹೆಣ್ಣಿಗೆ ಕೊಟ್ರ.
ಹೌದಲ್ಲ, ಖರೆ ಐತಿ ಅದುಲ.
ನಾಲ್ಕು ಭಾಗ ಅದು. ಒಂದ್ ನೋಡ್ರಿ, ಈಗ ಸದಾ ಭೂಮಿ ಆಗ್ಲಿ, ನೀರಾಗ್ಲಿ, ಗಿಡ ಆಗ್ಲಿ, ಹೆಣ್ಣಾಗ್ಲಿ ಸತತ ಹಾಕೋತ ಬರ್ತಾವ ಇವು.
ಹಾ,
ಮುಡ್ಚಟ್ಟ ಆಗಿ ಗಿಡ ಆದ್ರೂ ಆಗತೈತಿ, ಭೂಮಿನೂ ಆಗತೈತಿ, ನೀರುನು ಆಗತೈತಿ.
ಏ ಆಗ್ತೈತಿಲ್ಲ, ಹೆಂಗ ಆಗ್ತೈತಿ? ಆಗ್ತೈತಿಲ್ಲ, ಹೆಂಗ?
ನೀರ್ ಹೆಂಗ? ನೀರ ತೆರಿ ಹೊಡೆದು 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 ದಂಡಿಗೆ ನೊರಿಗಟ್ಟತೈತಿ, ಅಲ್ಲಿ ನೀರು ಮುಡ್ಚಟ್ಟ ಆಗ್ತೈತಿ.
ಹೌದಲ್ಲ, ಆಯ್ತಲ್ಲ.
ಇನ್ನ ಭೂಮಿ ಭೂಮಿ ಎಲ್ಲಾ ಕಡೆ ಸುದ್ದಿರ್ತೈತಿ.
ಭೂಮಿ
ಒಂದೊಂದು ಜಾಗನ್ಯಾಗ ರೈತ ಹೇಳ್ತಿರ್ತಾರ ನೋಡ, ತಮ್ಮ ಭೂಮಿ ಸೌಳೇರ್ ಐತಿ ನೋಡು, ಇಲ್ಲಿ ಭೂಮಿ ಎಲ್ಲಿ ಸೌಳೆ ಇರ್ತೈತಿ ಅಲ್ಲಿ ಭೂಮಿ ಮುಡ್ಚಟ್ಟಾಗಿರ್ತೈತಿ.
ಏನಂತ? ಹೌದೌದು ಹೌದು, ಖರೆ ಐತಲ್ಲ.
ಇನ್ನ ಗಿಡ ಸಣ್ಣದಿದ್ದಾಗ ಏನಾಗಂಗಿಲ್ಲ.
ಹಾ, ಗಿಡ
ಈ ಗಿಡಕ್ಕ ಸಣ್ಣದಿದ್ದಾಗ ಇರ್ತೈತಿ ಲೆಕ್ಕಿನ್ಯಾಗ.
ಈ ಗಿಡಕ್ಕ ಹೌದಲ್ಲ,
ಜರ ಬಿರುಸಾಗಿ ನೀಟಾಗಿ ನಿತ್ತ ಗಿಡದಾಗ ಅಂಟಾಗಿ ಸೋರ್ಲಾಕ ಚಾಲೂ ಮಾಡ್ತೈತಿ, ಅಲ್ಲಿ ಗಿಡ ಮುಡ್ಚಟ್ಟ ಆಗ್ತೈತಿ.
ಅವಾಗ ಹೌದು ಹೌದಲ್ಲ.
ತಿಂಗಳದಾಗ ಐದ್ ದಿವ್ಸ ಹೆಣ್ಣು ಮುಡ್ಚಟ್ಟ ಆಗ್ತೈತಿ ಅನ್ಲಿಕ್ಕೆ ಇಂಥ ಬೀಜಗಳು ಬರ್ಲತ್ತೀವ್ರಿ ಭೂಮಿ ತಲಿ ಮ್ಯಾಗ.
ಏನಂತ್ರಿ
ಗಂಡಿದ್ರ ಮಕ್ಕಳಾಗ್ತಾವ, ಗಂಡ ಬೇಕ ಅಪ್ಪ ಬೇಕ, ಗಂಡಿದ್ರ ಮಕ್ಕಳಾಗ್ತಾವಂದಿ.
ಅಂತ ಹೇಳೇನ್ರಲ್ಲ.
ಪರಮಾತ್ಮನ ಮಗಲಾಗ ಪಾರ್ವತಿ ಅದಾಳ, ಮಕ್ಕಳಾಗಿಲ್ಲ.
ಹಾ, ಅದಾಳು. ಇಲ್ಲಲ್ಲ,
ಗಂಡ ಹೆಂಡತಿ ಭೋಗ ಕೊಟ್ಟ ಮಕ್ಕಳಿಲ್ಲ ಅವರಿಗೆ.
ಇಲ್ಲ,
ಬ್ರಹ್ಮನ ತ್ಯಾಕ ಸರಸ್ವತಿ ಅದಾಳ, ಭೋಗ ಕೊಟ್ಟ ಮಕ್ಕಳಾಗಿಲ್ಲ.
ಅದಾಳ ಅವ್ರಿಗೆ ಇಲ್ಲ,
ಯಾವ ವಿಷ್ಣು ತ್ಯಾಕ ಲಕ್ಷ್ಮಿ ಅದಾಳ, ಭೋಗ ಕೊಟ್ಟ ಮಕ್ಕಳಾಗಿಲ್ಲ.
ಅದಾಳ ಇಲ್ಲ, ಆಗಿಲ್ಲ.
ಮಂತ್ರಪಿಂಡದಿಂದ ಹಂಗ ಹಿಂಗ ಈ ಕುಲ್ಲ ತಯಾರು ಮಾಡ್ಯಾರ.
ಹೌದ್
ಗಂಡಿದ್ರ ಮಕ್ಕಳಾಗ್ತಾವಂದಿ.
ಹೌದ್,
ಮತ್ತ ಮೂರು ಮಂದಿ ಗಂಡ್ರದಿರ್ಲಿ, ಯಾಕೆ ಬ್ಯಾಟ್ರಿ ಅದು ಲೋ ಆಗ್ಯದೇನ?
ಇಲ್ಲ, ಅವು ಎಲ್ಲ ಡೌನ್ ಆಗಿದ್ದವಳು, ಶಲ್ ಸುಟ್ಟಾವ.
ನನಗಲ್ಲಾಕ ಬಾಳ ಹೊತ್ತಂಗಿಲ್ಲ, ನನಗ ಅನಬ್ಯಾಡ ಅಂದ ಅನಸ್ಕೋಬೇಡ ಇಷ್ಟ.
ಏ ಖರೆ ಐತಿ, ಖರೆ ಐತಿ, ಖರೆ ಐತಿ.
ನಾವು ಅನಾವ್ರಲ್ಲ, ಅಂದ ಮಗನ ಮಣ್ಣು ಕೊಡಲ್ದ ಬಿಡಕ್ಕೆ ಅಲ್ಲ.
ಹೌದಾ, ಹೌದು ಹೌದಾ,
ನಡಿಲಿ. ನಾಲ್ಕ ಯುಗದಾಗ ಇಲ್ಲ ಹೆಣ್ಣ ಈಚಿ ಕಡೆ ಹುಟ್ಟ್ಯಾಳ.
ಹೌದಲ್ಲ.
ಏ ಯಾವ ಋಷಿ ಬರದೋ ಇಂಥ ಅಡಮುಟ್ಟ ಪುರಾಣ.
ಅಡಮುಟ ಪುರಾಣ
ಸರ್ವ ದೇವ್ರೆಲ್ಲ ಶಕ್ತಿದಿಂದ ಆಗ್ಯಾರ ಉತ್ಪನ್ನ.
ನಿರ್ಮಾಣ
ಲಕ್ಷ್ಮಿ ಜಲಾರಿ ಒಳಗ ಲಿಂಗ ಮುಡುದು ಏನ, ಅಲ್ಲಿ ಏನ ಕಾರಣ?
ಏನ ಕಾರಣ ಹುಡುಗ, ಏನ ಕಾರಣ?
ಏ ಕೆಳಗ ಮ್ಯಾಲ ಶಕ್ತಿ ಜೋರ ಎಲ್ಲಿ ಅದಾನೋ ಗಂಡದೆ.
ದೇವ್ರ ಹೌದುವ.
ಏ ಬಟ್ಟ ಮಾಡಿ ತೋರಿಸ ಹುಡುಗ ಗಂಡಿನ ಕೋನ್, ಸುಳ್ಳ ಜ್ಞಾನ ಇಲ್ಲದೆ ಸ್ವಾನಿನಂತ ಬಗಳಿ ಫಲವೇನ.
ಮವನ ಬಗಳು ಫಲವೇನ ಆಗೆ ಆಗ ಗಾಗೆ ಆಗ
ಸುಳ್ಳ ಜ್ಞಾನ ಇಲ್ಲದೆ ಸ್ವಾನಿನಂತೆ ಬಗಳಿ ಫಲವೇನ.
ಬಗಳು ಫಲವೇನ ಆಗೆ ಆಗ ಗಾಗೆ ಆಗ
ಬ್ರಹ್ಮ ವಿಷ್ಣು ಮಹೇಶ್ವರಗ ಗರ್ವ ಬಂದ ಹೊಂಟ ಹೋ.
ಅದು ಏನಾಯ್ತು ತಂಗಿ?
ಏ ಸತ್ವ ತಗೋಬೇಕಂದ್ರ ನನ್ನ ಅನುಸೂಯನ ಅವರ ಗರ್ವ ಹರಣ ಮಾಡಿ ಬಿಟ್ಟಳ ಮೂರು ಮಂದಿನ.
ಮಂದಿನ
ಕೂಸ ಮಾಡಿ ಅಡಿಸಳ ದೇವರ ಸತ್ವ ಉಳಿತ ಅಲ್ಲಿ, ನಿಮಗ ಉಳಿತ ಅಲ್ಲೇನ ಅಲ್ಲೇನ.
ಅಲ್ಲೇನ ಹುಡುಗ ಉಳಿತ ತಮ್ಮ ಉಳಿತ ಅಲ್ಲೇನ ಆ
ಏ ಹಿಂದಾದ್ರೂ ಯಾವ ದೇವರ ರೀತಿಯಲ್ಲಿ ನಡೆದಾನ, ಮಾಡಿದ ಕರ್ಮ ದೇವರಿಗೆ ಆದ್ರೂ
ಬಿಟ್ಟಲು ಬೆನ್ನ ಆಗೆ ಆಗ ಆಗೆ ಆಗ
ಮಾಡಿದ ಕರ್ಮ ದೇವರಿಗೆ ಆದ್ರೂ ಅವ ಬಿಟ್ಟಿಲ್ವ.
ಬಿಟ್ಟಲು ಬೆನ್ನ ಆಗೆ ಆಗ ಆಗೆ ಆಗ
ಅನಸೂಯನ ಮಂತ್ರದಿಂದ ಬ್ರಹ್ಮ ವಿಷ್ಣು ಕೂಸ
ಆದ್ರೂ ಹೌದಲ್ಲ.
ಏ ಮಂತ್ರದಿಂದ ಹುಟ್ಟಸಳ ಮುಂದ ದತ್ತಾತ್ರಿನ.
ದತ್ತಾತ್ರೇಯ
ಮೂರ ತೆಲಿಯಾಗೋದು ದತ್ತಾತ್ರಿಗೆ ಏನ ಕಾರ. ಹಿಂಗ ಶತಕೋಟಿ ಬರದ ಇಟ್ಟ ರಾಮಾಯ ಕೇಳ್ರಿ ರಾಮಾಯಣ.
ರಾಮಾಯಣ ರಾಮಾಯಣ
ಏ ವಾಲಿ ಕೋಳಿ ಅನಸಿಕೊಂಡ ವಾನರ್ನ್ಯಾಕ ಹೊಡಿಯತಿ.
ಹೌದುವ.
ಏ ನಿತ್ಯ ಊಟ ಮಾಡುತ್ತಿದ್ದು ಕರ್ಮ ಭೋಜ ಬಬ್ರುವಾನ ಯಾಕ ಹೊಡೆದು ತನ್ನ ಕಾಸ ತಂದೆ.
ಮನ ಖಾಸ ಮಂದಿನ ಆಗೆ ಆಗ ಆಗೆ ಆಗ
ಬಬ್ರುವಾನ ಯಾಕ ಹೊಡೆದು ತನ್ನ ಕಾಸ.
ಖಾಸ ತಂದಿನ ಆಗೆ ಆಗ ಆಗೆ ಆಗ
ಏನಂತ ಹೇಳತ್ತಾರು?
ಏನಂತ ತಂಗಿ?
ಒಬ್ಬಾಕಿ ಹೆಣ್ಮಗಳ ಈಗ ಹೊಳಿ ದಾಟಿಸ್ಬೇಕಾದ್ರ ಜರ್ ಕರ್ತ ಹೆಣ್ಮಗಳ ಮುಡ್ಚಟ್ಟ ಹೇಳಂದ್ರ ಅಂಬಿಗೆ ಇದ್ದವ ಕೈಯಾಗ ಒಂದ್ ಬಗಸಿ ನೀರು ತಗೊಂಡ ದೂರ ಕುಣಿಸಕಿಗೆ ನೀರ್ ಹಾಕ್ತಾನೋ.
ಏನಾಯ್ತು? ಹೌದಲ್ಲ, ನೀರ್ ಹಾಕ್ತಾನಂತ ಹೇಳ್ತಾನು.
ಹಂಗ ಇದು ಗಡಿಗಿ ಸ್ಥಿರವಾದ ಗಡಿಗೆಲ್ಲ ಯಾವ ಯಾವ ಮಂತ್ರ ನೋಡ್ದ ನೀರ್ ಹಾಕ್ತಾನೋ ಅಂತ ಕೇಳತ್ತಾರ ಅವ್ರು.
ಹೌದು ಹೌದಲ್ಲ ತಂಗಿ.
ಅಂದ್ರೆ ಹೆಂಗ ಯಾವ ಮಂತ್ರ ನುಡದ ನೀರ್ ಹಾಕ್ತಾನ.
ಹ ಹ
ಮತ್ತ ಮೇಲಾಗಿ ಇದು ಗಡಿಗಿ ಸ್ಥಿರವಾದದಲ್ಲ.
ಅಲ್ಲಂತ ಹೇಳ್ತಾನಲ್ಲ.
ನೀವೊಂದು ಮುಡಚಟ್ಟು ಗಡಿಗೆ ಇದ್ದಂಗ ನೀ ಎದಕ್ಕೂ ಉಪಯೋಗ ಇಲ್ಲ ಅಂತ ಹೇಳತ್ಯ ಸುನ್ನಾಳ ಮಗ್ತುಮ ಕಾಕ.
ಇವ್ ಸುನಾಳದವ್ ಹೇಳ್ತಾನ ಹೇಳ್ತಾನ.
ಈ ಪ್ರಥಮದೊಳಗ ಮುಡಚಟ್ಟೇನ ಹೆಣ್ಮಕ್ಳಿಗಿತ್ತನ?
ಇಲ್ಲ.
ತಳದಾಗ ಹೆಣ್ಮಕ್ಳಿಗೆ ಇದ್ದಿದ್ದಿಲ್ಲ.
ಯಾರಿಗಿತ್ತು?
ಪ್ರಥಮದೊಳಗ ನಿಮ್ಮ ದೇವಲೋಕದಾಗ ಇಂದ್ರ ದೇವಗಿತ್ತ.
ಹಾ, ಖರೆ ಐತಿ.
ಬಗಲಾಗ ಕೌಂದಿ ಕಟ್ಕೊಂಡ ತಿರುಗುತ್ತಿದ್ಯೋ ನನ್ನ ತಂಗಳ ತುಕಡಿಯೇ.
ಕೇಳು ತಮ್ಮ.
ಬಗಲಾಗ ಕೌಂದಿ ಕಟ್ಕೊಂಡ ತಿರುಗುತ್ತಿದ್ದಿ. ಆದಿಶಕ್ತಿ ಹೇಳ್ತಾಳೆ, ಏ ಇಂದ್ರ, ಏನು ಇದ ಬಗಲಾಗ ಕೌಂದಿ ಕಟ್ಕೊಂಡ ತಿರುಗಲಾಕತ್ತಿದಿ, ಏನು ನಿನ್ನ ಅವತಾರ?
ಹಾ, ಏನ್ ಸೋರ್ಗೋ ತಿರ್ಗಾಡ್ತೀವೋ? ಹೌದ.
ಪಾಲ ಹಂಚನು ನಾಲ್ಕು ಭಾಗ ಮಾಡುನು ಕೂಡ ಅಂದಾಗ ನಾಲ್ಕು ಪಾಲು ಮಾಡ್ಬೇಕಾತ.
ಅವಾಗ ಏನಾಯ್ತು? ಹಾ, ನಾಲ್ಕು ಬಾಲ ಹೆಂಗ್ ಮಾಡ್ದ?
ಒಂದ ಪಾಲ ನೀರಿಗೆ ಕೊಟ್ರ, ಒಂದ ಪಾಲ ಭೂಮಿಗೆ ಕೊಟ್ರ, ಒಂದ ಪಾಲ ಗಿಡಕ್ಕೆ ಕೊಟ್ರ, ಇನ್ನೊಂದು ಪಾಲ ಹೆಣ್ಣಿಗೆ ಕೊಟ್ರ.
ಹೌದಲ್ಲ, ಖರೆ ಐತಿ ಅದುಲ.
ನಾಲ್ಕು ಭಾಗ ಅದು. ಒಂದ್ ನೋಡ್ರಿ, ಈಗ ಸದಾ ಭೂಮಿ ಆಗ್ಲಿ, ನೀರಾಗ್ಲಿ, ಗಿಡ ಆಗ್ಲಿ, ಹೆಣ್ಣಾಗ್ಲಿ ಸತತ ಹಾಕೋತ ಬರ್ತಾವ ಇವು.
ಹಾ,
ಮುಡ್ಚಟ್ಟ ಆಗಿ ಗಿಡ ಆದ್ರೂ ಆಗತೈತಿ, ಭೂಮಿನೂ ಆಗತೈತಿ, ನೀರುನು ಆಗತೈತಿ.
ಏ ಆಗ್ತೈತಿಲ್ಲ, ಹೆಂಗ ಆಗ್ತೈತಿ? ಆಗ್ತೈತಿಲ್ಲ, ಹೆಂಗ?
ನೀರ್ ಹೆಂಗ? ನೀರ ತೆರಿ ಹೊಡೆದ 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 ದಂಡಿಗೆ ನೊರಿಗಟ್ಟತೈತಿ, ಅಲ್ಲಿ ನೀರ ಮುಡ್ಚಟ್ಟ ಆಗ್ತೈತಿ.
ಹೌದಲ್ಲ, ಆಯ್ತಲ್ಲ.
ಇನ್ನ ಭೂಮಿ, ಭೂಮಿ ಎಲ್ಲಾ ಕಡೆ ಸುದ್ದಿರ್ತೈತಿ.
ಭೂಮಿ
ಒಂದೊಂದು ಜಾಗನ್ಯಾಗ ರೈತ ಹೇಳ್ತಿರ್ತಾರ ನೋಡ, ತಮ್ಮ ಭೂಮಿ ಸೌಳೇರ್ ಐತಿ ನೋಡು, ಇಲ್ಲಿ ಭೂಮಿ ಎಲ್ಲಿ ಸೌಳೆ ಇರ್ತೈತಿ ಅಲ್ಲಿ ಭೂಮಿ ಮುಡ್ಚಟ್ಟಾಗಿರ್ತೈತಿ.
ಏನಂತ? ಹೌದೌದು ಹೌದು, ಖರೆ ಐತಲ್ಲ.
ಇನ್ನ ಗಿಡ ಸಣ್ಣದಿದ್ದಾಗ ಏನಾಗಂಗಿಲ್ಲ.
ಹಾ, ಗಿಡ
ಈ ಗಿಡಕ್ಕ ಸಣ್ಣದಿದ್ದಾಗ ಇರ್ತೈತಿ ಲೆಕ್ಕಿನ್ಯಾಗ.
ಈ ಗಿಡಕ್ಕ. ಹೌದಲ್ಲ,
ಜರ ಬಿರುಸಾಗಿ ನೀಟಾಗಿ ನಿತ್ತ ಗಿಡದಾಗ ಅಂಟಾಗಿ ಸೋರ್ಲಾಕ ಚಾಲೂ ಮಾಡ್ತೈತಿ, ಅಲ್ಲಿ ಗಿಡ ಮುಡ್ಚಟ್ಟ ಆಗ್ತೈತಿ.
ಅವಾಗ ಹೌದು ಹೌದಲ್ಲ,
ತಿಂಗಳದಾಗ ಐದ್ ದಿವ್ಸ ಹೆಣ್ಣು ಮುಡ್ಚಟ್ಟ ಆಗ್ತೈತಿ ಅನ್ಲಿಕ್ಕೆ ಇಂಥ ಬೀಜಗಳು ಬರ್ಲತ್ತೀವ್ರಿ ಭೂಮಿ ತಲಿ ಮ್ಯಾಗ.
ಎಂತಾವ್ ಖರೆ ಐತಿ.
ಮತ್ತ ಆಕಿನ ಮುಡ್ಚಟ್ಟ ಆಗಿರ್ಲಿಕ್ಕ ಕಾಪಿ ಯಾರು ಕೆಬ್ಬಣ ಬುಟ್ಟಿ ಅಂತ ಬೀಳ್ತಿದ್ದೇನ?
ಏನು ಒಟ್ಟ ಇಲ್ಲ, ಎಟ್ಟ ಇಲ್ಲ.
ಎಲ್ಲಿದು ಬರ್ತಿದ್ದೆ? ಒಂದಗದ ಮಾಡ್ಬೇಕಾಗಿತ್ತು.
ಹೆಂಗ
ತಿರ್ಕೋತ ಹೋಗ್ಲಿ ಮಗ ಅಂತೇಳಿ ಅಲ್ಲೇ ಇವನು ಬಗಲಾಗ ಹೋಗ್ತಿತ್ತ, ಅಲ್ಲೇ ಬಿಡ್ಬೇಕಾಗಿತ್ತು ಇವನು.
ಹಿಂಗತ್ರೆ
ಸಂಧಿ ಸಂಧ್ಯಾ ನಾಯಿಗಳು ಬಗಲಾಗ ಸಂದ್ರೆ ನೆಕ್ಕೋತ ಹೇಳ್ತಿದ್ದು.
ಉಳಿಸ್ಯಾಳ ನಮ್ಮ ತಾಯಿ.
ಅದ್ ಹಂಗಿಲ್ರಿ.
ಹೆಂಗ?
ಅದಕ್ಕ ಯಾವ ಮಂತ್ರ ಅಂತ ಹೇಳಿ ಕೇಳ್ತಾರಪ್ಪ ಅಂದ್ರ ನೋಡು, ಓಂ ಪವಿತ್ರಾಯ ನಮಃ ಅಂತ ಹೇಳಿ ಕಿಸಿ ನನ್ನ ನೀರ್ ಹಾಕ್ತಾನವ.
ಯಾವುದು? ಹ, ಹೌದು ಹೌದು, ಒಮ್ಮ.
ಯಾವ ಪವಿತ್ರಾಯ ನಮಃ?
ಹ, ಹೌದ
ಅಲ್ಲಿ ಅಪವಿತ್ರ ಇರ್ತತಿ, ಅದು ಮುಡ್ಚಟ್ಟಾದ ಬಳಕ ಅಪವಿತ್ರ ನೀರು ತಗೊಂಡು ಹಾಕಿದ ಬಳಕ ಪವಿತ್ರ ಆಗಿ ನೀರಿನೊಳಗೆ ಕುಣಸ್ಕೋತಾರಕಿನ.
ಹೌದು,
ಯಾವ್ದ್ರಾಗ? ನಾವಿನೊಳಗ.
ನಾವಿನ ಒಳಗೆ.
ಪವಿತ್ರಾಯ ನಮಃ ಅಂತೇಳಿ ಅಂದ ಬಳಕನ ಅದು ಪವಿತ್ರ ಆಗ್ತೈತಿ.
ಹೌದಲ್ಲ, ಹೆಣ್ಣ.
ಮ ನೀರಂದ್ರ ಹೆಣ್ಣ, ಈಗ ಹೊಳಿ ಅಂದ್ರ ಹೆಣ್ಣ ಅಂತ ಹೇಳ್ತಾರ, ನೀರಂದ್ರ ಹೆಣ್ಣ, ನಾವಂದ್ರ ಹೆಣ್ಣ ಇಟ್ಕೋತೈತಿ, ಅದು ಬಂದವ್ರನ್ನೆಲ್ಲ ತಗೋತೈತಿ ಅದ್ರೊಳಗ.
ಹಾ, ಗಂಗಾ. ಹೌದು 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 ಹೌದಲ್ಲ, ಹೌದು, ಹೆಣ್ಣ ಹೆಣ್ಣ.
ನಾವಂದ್ರ ಹೆಣ್ಣ, ನೀರಂದ್ರ ಹೆಣ್ಣ, ನೀರ್ ಹೊಳಸೋಕಿನ ಒಂದ್ ಹೆಣ್ಣ. ನಿಮ್ಮ ಅಪ್ಪನ ಪಾಲ್ ಇದ್ರಾಗೇನ ಬಂದೈತಿ ಅಣ್ಣ?
ಇವ್ರ ಅಪ್ಪನ ಪಾಲನೆ ಇಲ್ಲ ತಂಗಿ.
ನೀ ಎಲ್ಲಿದಿ ಸೋಮನಿ?
ಎಲ್ಲಿದಿ ಹಚ್ಚೋಣ್ಣೆ?
ಹೆಂಗ ನೀ ಹೊರಗ ಪೊಲೀಸ, ನೀ ಹೊರಗಗದಿ ಪೋಸ್ದಾರದಿ, ನನ್ನ ಕೈಯಾಗ ಬಂದ್ರ ಪಿಂಜರ ಆಗ್ಬೇಕು.
ಹೆಂಗ? ಹೌದ, ಹಾ, ಅದಲ್ಲ, ಪಿಂಜಾರ ಆಗಬೇಕು ಮೊದಲ ಪಿಂಜಾರ.
ಮನ್ಯಾಗ ಹಂಗ ಅದು ಹೆಂಗ ನೀವು ವಿಚಾರ ಮಾಡ್ರಿ ನೀವು.
ಹಾ, ಹೆಂಗ್ರಿ?
ನೋಡ್ರಿ, ಎಷ್ಟು ವಿಚಾರ. ಬರೇ ಯಾವ ನಾ ಮಸೀನಾಳ್ದಕ್ಕೆ ಅವ ಸುಣ್ಣಾಳ್ದವ.
ಹೌದು ಹೌದಲ್ಲ.
ಬರೇ ನನ್ನ ಮದುವೆ ಮಾಡ್ಕೊಂಡು ತಂದ ಬಳಕ ಬರೇ ನಾಲ್ಕ ದಿವ್ಸ, ಬಾಳ ದಿವ್ಸ ಅಲ್ಲ.
ಹಾ, ನಾಲ್ಕದಿಂದ ಏನಾಗ್ತತಿ?
ಬರೇ ನನ್ನ ಮನಿ ಬಿಟ್ಟು ನಿನ್ನ ಮನ್ಯಾಗ ಬಂದ ನಾಲ್ಕ ದಿವ್ಸಿಗೆ ನಿನ್ನ ಟೇಜ್ರಿ ಕೀಲಿ ನನ್ನ ಕೈಯಾಗ ಬರ್ತೈತಿ ಅಂದ್ರ ನನ್ನ ಡಿಗ್ರಿ ಎಟ್ಟಿರ್ಬೇಕು ಹೇಳ.
ಹಾ, ಏ ನಮ್ದು ಹೆಚ್ಚಾತ್ ಡಿಗ್ರಿ, ಡಿಗ್ರಿ ಹೆಚ್ಚಾತ್ ನಾವು.
ನಿನ್ನ ಲಾಕರ್ ಕೀಲಿ ನನ್ನ ಕೈಯಾಗ, ಅಲ್ಲಿ ಲಾಕರ್ ಕೀಲಿ ನನ್ನ ಕೈಯಾಗ ಬತ್ತಂದ್ರ ಈ ಲಾಕರ್ ಓಪನ್ ಆಗ್ತತಿ.
ಹೌದು ಹೌದಲ್ಲ. ಏ ದೌಡಲ್ಲ, ಹಾ ಹೋಲಿ ಮೊದಲ ಹಾಸಿಗೆ.
ಎರಿಕ ಹನುಮದೇವ್ರ ಗುಡಿಗೆ ಹಾಸಿಗೆ. ಅದಕ್ಕ ಬಿರಿ ಐತಿ ಯಾವಾರ, ನೀನು ನೀನು ಬ್ಯಾರೆ ಐತಿ ಯಾವಾರ.
ಏ ಬಹಳ ಕಠಿಣ ಐತಿ ತಂಗಿ.
ಸುಮ್ಮನೆ ಮಾತಾಡಂಗಿಲ್ಲ, ನಮಗ ಮಾತಾಡ್ಲಕ್ ಹಚ್ಚಿದಿ ನೀ ತಡಿಯಂಗಿಲ್ಲ.
ಹೌದು, ಆ ನೀವು ಉಳಿಯಂಗಿಲ್ಲ.
ಹಾ, ಅದಕ್ಕೆ ಏನ್ ಹೇಳತ್ಯಾರು?
ಏನಂತ ತಂಗಿ?
ಎಲ್ಲ ಪರಮಾತ್ಮ ಮಾಡ್ಯಾನ, ಪರಮಾತ್ಮ ಅಂದ್ರ ದೊಡ್ಡವ, ದೇವ್ರ ಹೆಚ್ಚಿನವ ಅಂತ ಹೇಳತ್ಯಾರ.
ಹೌದಲ್ಲ.
ಅದಕ್ಕೆ ಈಗ ಮಲ್ಲಯ್ಯನ ಸುದ್ದಿ ತಂದಾರಿ.
ಹಾ, ಯಾವ ಮಲ್ಲಯ್ಯ?
ಮಲ್ಲಯ್ಯ ಅಂದ್ರ ಬಾಳ ದೊಡ್ಡವ ಮತ್ತ.
ಹೌದು ಹೌದು ಮಲ್ಲಯ್ಯ.
ಹೇಮರೆಡ್ಡಿ ಮಲ್ಲಮ್ಮ ಬೇಡ್ಕೊಂಡಾಳತ್ತ ಅವಂಗೆ, ಎಲ್ಲಾ ಜಾತಿಗೆ ಅನಕ ದಂಡಿಗಿಡಪ್ಪ, ರಡ್ಡ್ಯಾರ ಜಾತಿಗೆ ಒಟ್ಟ ಬಡತನ ಬರಬೇಡದು ಬೇಡ್ಕೊಂಡಳತ್ತ.
ಹಾ, ಏನಂತ? ಹ್ಞೂ ಬೇಡ್ಕೊಂಡ ಅಂತ ಹೇಳ್ತಾನ.
ಅದಕ್ಕ ನಿನ್ನ ಮಲ್ಲಮ್ಮ ರಡ್ಡಿ ಜಾತಿ ಆಟ ನೋಡಿ ಉಳುಕಿದ ಜಾತಿಯವ್ರ ಏನಕ್ಕೆ ಬಾಯಾಗ ಮುಳ್ಳು ಮುರಿದಿದ್ರೇನು?
ಹಾ ಅಂತ ಕೇಳ್ತಾನವ.
ಇವನ ತಗದ್ ಹೆಂಗೈತಿ ಗೊತ್ತೇನ್ರಿ?
ಹೆಂಗ ತಂಗಿ?
ಇವ್ ಆಟ ಮೂರು ಮಂದಿ ಹಾಡ್ಕಿ ಮಾಡ್ಯಾರ ಇಲ್ಲಿ.
ಏ ಮಾಡ್ಯಾರಲ್ಲ.
ನಾಳೆ ಹೊತ್ತು ಮನೆಗೆ ಹಾಡ್ಕಿ ಮಾಡ್ರ ಮಂಗಳಾರತಿ ಆತಂದ್ರ ಇವ್ರಿಗೆ ಮೂರ ಮಂದಿಗೆ ಪಗಾರ ಕೊಡ್ತೀರಿ ನೀವು, ಕಮಿಟಿ ಅವ್ರಾಗ್ಲಿ ದೈವದವ್ರಾಗ್ಲಿ.
ಹೌದು ಹೌದು ಹೌದಲ್ಲ.
ಇವ್ರು ಮೂರು ಮಂದಿ ಹಾಡ್ಕಿ ಮಾಡ್ಲತ್ಯಾರು, ಇವ್ರಿಗೆ ಎಟ್ಟ ಪಗಾರ ಕೊಡ್ಬೇಕಾಗ್ತತಿ.
ಹೌದು, ಅಷ್ಟ ಕೊಡ್ಬೇಕಲ್ಲ.
ದುಡ್ಕೊಂಡಾರು ಇವ್ರಿಗೆ ಕೊಡ್ತೀರಿ, ಮತ್ ಇವ್ರ ಮನ್ಯಾಗ ಇವ್ರ ಮುತ್ಯಾನ ಪುಣ್ಯತಿಥಿ ಮಾಡ್ಲಾಕ ರೊಕ್ಕ ಕೊಡಂದ್ರ ಕುಡ್ದಾತತೇನ?
ಹೌದ. ಏ ಹಂಗ ಬರುದಿಲ್ಲ, ಹಂಗ ಕೊಡ್ಲಕ್ ಬರುದು.
ಹಂಗ ನೋಡ, ನೀ ದುಡದುಕೊಂಡದಿ ನಿನಗ ಅಟ್ಟ ಕೊಡ್ಬೇಕಾಗೈತಿ.
ಹೌದು ಹೌದು, ಪಡ್ಕೊಂಡ.
ಆಕಿ ದುಡ್ಕೊಂಡಾಳು ಪಡ್ಕೊಂಡಾಳ, ಮತ್ ಹಿಂದಾಗಡೆ ಎಲ್ಲರಿಗೂ ಕೊಡಂದ್ರ ಆಕೆ ಕೇಳ್ತಾಳು ಅದನ್ನೆಲ್ಲ.
ಏ ಆಕಿ ಕೊಡುವಂಗಿಲ್ಲ ಹಂಗ.
ಕಷ್ಟ ಯಾರಿಗೆ ಆಗೈತಿ ಅವ್ರ ನುಂಗಬೇಕಾಗೈತಿ.
ಹೌದಲ್ಲ.
ಹಂಗ ಕೈ ಕಟ್ಟ ಕೈ ಮುರಿದ್ರ ಕಟ್ಲಾಕ ಬರ್ತೈತಿ, ಕಾಲು ಮುರಿದ್ರ ಕಟ್ಲಾಕ ಬರ್ತೈತಿ, ಮನಸ್ಸು ಮುರಿದ್ರ ಕಟ್ಲಾಕ ಬರಂಗಿಲ್ಲ.
ಹಾ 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 ಬರ್ತದ್ಲ. ಇಲ್ಲ.
ಹಂಗ ಮಲ್ಲೈ ಬಾಳ ದೊಡ್ಡವ, ಮಲ್ಲೈ ಬಾಳ ದೊಡ್ಡವ ಮಲತ್ತೇನ್ರಿ ಇವ್ ಸುಣ್ಣಾಳ ಕಲ್ಲೈ.
ಹಾ, ಹ್ಞೂ ಹೇಳ್ತಲ್ಲ ಇವ್ ಕಲ್ಲಯ್ಯ.
ಹಂಗಲ್ಲೋ ಯಪ್ಪ, ಮಲ್ಲೈ ಹೆಂಗ ದೊಡ್ಡವತ್ತಿ ನೀನು?
ಹೆಂಗ ಹೆಂಗ ದೊಡ್ಡವ?
ಎಷ್ಟೋ ದೇಶದ ಭಕ್ತರ ವರ್ಷಾನ ವರ್ಷ ಅನ್ಲೆ ವರ್ಷಕ್ಕೊಮ್ಮೆ ಶ್ರೀಶೈಲಕ್ಕೆ ಹೋಗ್ತಾರ.
ಹೋಗ್ತಾರಲ್ಲ,
ಸಣ್ಣ ಹಿಡ್ಕೊಂಡ ದೊಡ್ಡವ್ರ ತಕ ಶ್ರೀಶೈಲಕ್ಕೆ ಹೋಗ್ತಾರ.
ಎಲ್ಲಾರು ಹೋಗ್ತಾರ. ಹೌದು.
ಶ್ರೀಶೈಲಕ್ಕೆ ಹೋದವರೆಲ್ಲ ಡೈರೆಕ್ಟ್ ಮಲ್ಲಿನಾಥನ ದರ್ಶನ ಕೊಡಂಗಿಲ್ಲ, ಮಲ್ಲಿನಾಥ ಭೇಟಿ ಆಗಂಗಿಲ್ಲ.
ಇಲ್ಲ ಇಲ್ಲ,
ವರ್ಷಾನ ವರ್ಷಗಂಡ್ಲೆ ಮಾಡಿರುವಂತ ಪಾಪ ತೊಳ್ಕೊಬೇಕಾದ್ರ ಮೊದಲು ನನ್ನ ಪಾತಾಳ ಗಂಗಿಗೆ ಬರ್ಬೇಕ, ಇಲ್ಲಿ ಟಿಕೆಟ್ ಬುಕ್ ಆಗ್ಬೇಕ.
ಎಲ್ಲಿ ಹೋಗ್ಬೇಕು ನಾವು? ಹಾ, ಇಲ್ಲಿ ಬುಕ್ ಆಗ್ಬೇಕ.
ಆಮ್ಯಾಲ ನೋಡು ಮಲ್ಲಯ್ಯ ಎಂಟ್ರಿ.
ಹಾ, ಅವಾಗ ಹೋಗುದು ಮಲ್ಲಯ್ಯ.
ಅವ್ ಮಲ್ಲಯ್ಯ, ಇವ ಸುಣ್ಣಾಳ ಕಾಲಯ್ಯ, ಏನ್ ಹಚ್ಚದೆ ಹೋಲಾಲಯ್ಯ.
ಕಲ್ಲಯ್ಯ ಚಲೋ ಬಂದನ ಕಲ್ಲಯ್ಯ.
ಅದಕ್ಕ ನೀ ಎಲ್ಲೇ ಹೋದ್ರು ನೀ ಪವಿತ್ರ ಆಗ್ಲಕ್ಕ ಇಲ್ಲಿ ಬರ್ಬೇಕ.
ಏ ಇಲ್ಲಿಗೆ ಬರಬೇಕ ಅವ
ವಿಚಾರ ಮಾಡ್ರಿ, ಹೆಣ್ಮಗಳ ಮುಡ್ಚಟ್ಟ ಆದ್ರಂದ್ರ ಅಂಬಿಗೆ ನೀರ್ ಹಾಕ್ತಾನ.
ಹಾಕ್ತಾನ.
ಮ ನೀ ಏನ ಮುಡ್ಚಟ್ಟಾಗಿರ್ತಿ ಪಾತಾಳ ಗಂಗ್ಯಾಗ ಹೋಗಿ ನೀ ಜಳಕ ಮಾಡಿ ಮಾಡಿ ಹೇಳಾಕ.
ಹೌದು, ಖರೇನ ಇದಲ್ಲ ಮಾತ.
ಪಾತಾಳ ಗಂಗೆ ಗಣಮಗನ ಹೋಗ್ಲಿ ಹೆಣ್ಣ ಹೋಗ್ಲಿ, ಹೆಣ್ಣ ಬಿಡ್ರಿ ಅದು ಪಾತಾಳ ಗಂಗೆ ಅದು ಒಂದ್ ಹೆಣ್ಣ, ಈಕಿನೂ ಒಂದ್ ಹೆಣ್ಣ.
ಹೌದಾ? ಹೌದು
ಈಕೆ ಹತ್ತು ಸಲ ಮುನ್ನಿಗೆ ಹೇಳಿ ಆಕಿಗೆ ಸಂಬಂಧಪಟ್ಟದ್ದು.
ಹೌದು ಹೌದಲ್ಲ.
ಗಣಮಕ್ಳು ಜಳಕ ಮಾಡತ್ತಾರ ಯಾಕ್ರಿ ದೈವದವ್ರು? ಶ್ರೀಶೈಲಕ್ಕೆ ಹೋದವ್ರು ಮಾಡ್ತಾರ, ಪಾತಾಳ ಗಂಗ್ಯಾಗ ಸ್ನಾನ ಮಾಡ್ತಾರ.
ಏ ಪಾತಾಳಗಂಗೆ ಹೋಗಿ ಜಳಕ ಮಾಡ್ತಾರ ಮಾಡ್ತಾರ,
ಎಷ್ಟೋ ಪಂಡ್ರಾಪುರಕ್ಕೆ ಹೋದವ್ರು ಚಂದ್ರಭಾಗ ನದಿಗೆ ಹೋಗಿ ಸ್ನಾನ ಮಾಡತ್ತಾರ.
ಅಲ್ಲಿ ಮಾಡತ್ತಾರ.
ಅವ್ರೇನು ಮುಡ್ಚಟ್ಟಾಗಿರ್ತಾರನ?
ಈ ದೇಹದ ಮುಡ್ಚಟ ನೋಡ್ಲಾಕ್ ಹೋಗಬೇಡ, ನಿನ್ನ ಮನಸ್ಸಿನೊಳಗ ಮುಡ್ಚಟ ಆಗ್ಯದ, ಅದನ್ನ ಮೊದಲು ತೊಳ್ಕೊ.
ಹೌದು ಹೌದಿಲ್ಲ.
ಈ ದೇಹದ ಮುಡ್ಚಟ ಗರ್ ತೊಳೆದ್ರ ಹೋಗಬಹುದು.
ಹೌದು.
ಇಲ್ಲಿ ಒಳಗ ಮುಡ್ಚಟ ಆತಂದ್ರ ಅದು ತೊಳೆದ್ರು ಹೋಗಂಗಿಲ್ಲ.
ಏ ಹೋಗುದಿಲ್ಲ ತಂಗಿ.
ಅದ ಹಸನಿರ್ಬೇಕಾದ್ರ ನಾ ಬೇಕು ನೋಡು.
ಹೌದು.
ಅದ ಹಸನ ತಳ ತಳ ಹೊಳ್ಯಾಂಗ ನೀ ಹೆಂಗ?
ಹೆಂಗ?
ಒಂದು ತಾಮ್ರ ಚರಿಗೆ ಎಟ್ಟು ತೊಳೆದಿಡ.